Hi friends, welcome back to my channel. ಇವತ್ತು ಸಂಜೆ, ಈಗ ಸಂಜೆ ಕತ್ಲಾಗ್ತಾ ಬಂತು, ಈಗ ವ್ಲಾಗ್ ಶುರು ಮಾಡಿದ್ದೇನೆ. ಇವತ್ತು ಹಗಲಲ್ಲಿ ಮನೆ ಕ್ಲೀನ್ ಮಾಡೋದೇ ಆಯಿತು. ಆಮೇಲೆ ಈಗ ನಾಳೆ ವರಮಹಾಲಕ್ಷ್ಮಿ ಪೂಜೆ ಅಲ್ಲ, ನಾನು ಕೂಡ ವ್ರತ ಹಿಡಿತೇನೆ. ಆಮೇಲೆ ಪೂಜೆ ಮಾಡ್ತೇನೆ, ಸಿಂಪಲಾಗಿ ಪೂಜೆ ಮಾಡೋದು, ಕಲಶ ಏನು ಇಡೋದಿಲ್ಲ, ಹೀಗೇನೆ ದೇವರ ಫೋಟೋಕ್ಕೇನೆ ಪೂಜೆ ಮಾಡೋದು ನಾನು. ಹಾಗಾಗಿ ಸ್ವಲ್ಪ ಹೂವು ಮತ್ತು ಸ್ವಲ್ಪ ಎಲ್ಲ ತರಲಿಕ್ಕಿತ್ತು ಪೂಜೆಗೆ ಬೇಕಿರುವಂಥದ್ದು ಫ್ರೂಟ್ಸ್ ಎಲ್ಲ, ಅದಕ್ಕೆ ಅದಕ್ಕೆ ಹೊರಟಿದ್ದೇನೆ. ಈಗ ಪೊಳಲಿಗೆ ಹೋಗಿ ತಗೊಂಡು ಬರುವ ಅಂತ ಹೇಳಿ. ಈಗ ಫ್ರೆಶ್ ಅಪ್ ಆಗಿ ಬಂದದಷ್ಟೇ, ಇನ್ನು ಕೂದಲೊಂದು ಕಟ್ಟಬೇಕು. ಹೀಗೇನೆ ಹೋಗಿ ಬರೋದು ಸಿಂಪಲಾಗಿ. ದೇವಸ್ಥಾನಕ್ಕೆ ಕೂಡ ಹೋಗುದು ಈಗ, ಹಾಗೆ ಹೊರಡ್ತಾ ಇದ್ದೇನೆ.
ನಾನಿಲ್ಲಿ ಒಂದು ಕೆ ಜಿ ಮಿಕ್ಸ್ ಫ್ರೂಟ್ಸ್ ತೊಗೊಂಡೆ. ಮಿಕ್ಸ್ ತೊಗೊಂಡ್ರೆ ಎಲ್ಲ ಅದರಲ್ಲಿ ಫ್ರೂಟ್ಸ್ ಬರ್ತದಲ್ಲ, ನಾವು ಹೀಗೆ ತೊಗೊಂಡ್ರೆ ಅರ್ಧ ಕೆ ಜಿ ಹಾಗೆ ತೊಗೊಳ್ಬೇಕಲ್ಲ, ಮಿಕ್ಸೇ ತೊಗೊಂಡ್ರೆ ಬೆಟರ್. ಹಾಗೆ ನಾನು ಪೂಜೆಗೆ ಮಿಕ್ಸೇ ತೊಗೊಳ್ಳೋದು ಯಾವಾಗ ಯಾವಾಗಲೂ ಕೂಡ. ಇದು ಮೂಸಂಬಿ ಎಲ್ಲ ಉಂಟಲ್ಲ, ಹುಳಿ ಮೊನ್ನೆ ನಾವು ತಂದಿದ್ವಿ, ಒಳ್ಳೆದಿರಲಿಲ್ಲ, ಅದಕ್ಕೆ ಮೂಸಂಬಿ ವಾಪಸ್ಸಿಟ್ಟೆ. ತುಂಬಾ ಹುಳಿ ಮತ್ತು ಕಹಿ ಈಗದು ಮೂಸಂಬಿ. ಫ್ರೂಟ್ಸ್ ತಗೊಂಡು ನಂತರ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ, ಪೊಳಲಿ ದೇವಸ್ಥಾನಕ್ಕೆ. ಗುರುವಾರ ಅಲ್ಲ, ಗಾಯತ್ರಿ ಪೂಜೆ ಎಲ್ಲ ಇರ್ತದೆ, ನೋಡಿ ಹೋಗುವ ಅಂತೇಳಿ ಬಂದ್ವಿ. ಇವತ್ತು ಗುರುವಾರ ದಿನ, ಮಂಗಳವಾರ ಮತ್ತು ಆದಿತ್ಯವಾರ ದಿನ ಊಟ ಕೂಡ ಇರ್ತದೆ ದೇವಸ್ಥಾನದಲ್ಲಿ. ಹಾಗೆ ಪೂಜೆ ನೋಡಿ ಊಟ ಕೂಡ ಮಾಡಿ ಬಂದ್ವಿ ಮತ್ತೆ ನಾವು ಅಲ್ಲಿಂದ. ಅಲ್ಲಿಂದ ಬಂದು ಬ್ಲೌಸ್ ಪೀಸ್ ತಗೊಳ್ಳಿಕ್ಕೆ ಬಂದೆ ಬಟ್ಟೆ ಅಂಗಡಿಗೆ. ಮೂರು ಮೂರು ಬ್ಲೌಸ್ ಪೀಸ್ ತಗೊಂಡೆ. ದೇವರಿಗೆ ಇಡಲಿಕ್ಕಿತ್ತು ನನ್ನ ಹತ್ರ ಒಂದು ಹೊಸತು ಬ್ಲೌಸ್ ಪೀಸ್, ಅದನ್ನಿಟ್ಟೆ. ಮತ್ತು ದೇವರಿಗೊಂದು ಬಾಗಿನಕ್ಕಿಟ್ಟೆ, ಮತ್ತು ಎರಡು ಅರಶಿನ ಕುಂಕುಮ ಕೊಡಲಿಕ್ಕೆ ಎರಡು ಬ್ಲೌಸ್ ಪೀಸ್ ತಗೊಂಡೆ. ಹಾಗೆ ಮೂರು ಬ್ಲೌಸ್ ಪೀಸ್ ತಗೊಂಡೆ. ಅಲ್ಲಿಂದ ಫ್ಯಾನ್ಸಿಗೆ ಬಂದೆ, ಅಲ್ಲಿ ಎಲ್ಲ ಬೇಕಿತ್ತು ಕುಂಕುಮ ಅಂಥದ್ದೆಲ್ಲ ಬೇಕಿತ್ತಲ್ಲ, ಅದು ತಗೊಂಡು ಹೂವಿನ ಅಂಗಡಿಗೆ ಬಂದೆ. ಹೂವಿದ್ದು ರೇಟ್ ಕೇಳಿದರೆ ಇವತ್ತು ತಲೆ ತಿರುಗ್ತದೆ. ಒಂದು ಚೆಂಡು ಮಲ್ಲಿಗೆಗೆ ಆರುನೂರು ರೂಪಾಯಿ ಅಂತೆ. ಅಂದರೆ ಅಟ್ಟೆ ಇರ್ತದಲ್ಲ, ಅಂದರೆ ನಾಲ್ಕು ಚೆಂಡು ಇರ್ತದೆ ಅದರಲ್ಲಿ, ಅದಕ್ಕೆ ಎರಡೂವರೆ ಸಾವಿರ ಅಂತೆ. ಆಮೇಲೆ ಜಾಜಿಗೆ ಇನ್ನೂರು ರೂಪಾಯಿ ಅಂತೆ. ನಾನು ಅದೆಲ್ಲ ತಗೊಳ್ಳಿಲ್ಲ, ನನ್ನ ಹತ್ರ ಇತ್ತಲ್ಲ ಮನೆಯಲ್ಲಿ ಜಾಜಿ, ಅದನ್ನೇ ಹಾಕ್ತೇನೆ ಅಂತ ಹೇಳಿ ನಾನು ಸೇವಂತಿಗೆ ಒಂದು ತಗೊಂಡೆ. ಮನೆಗೆ ಹೊರಡುವಾಗ ವರ್ಷಕ್ಕೆ ಚರ್ಮುರಿ ಕಂಡಿತ್ತು, ಅವನಿಗೆ ಚರ್ಮುರಿ ಬೇಕು ಅಂತ ಹೇಳಿದ. ಹಾಗೆ ಚರ್ಮುರಿ ತಗೊಂಡು ಮನೆಗೆ ಹೊರಟ್ವಿ.
ನಾನು ಪೊಳಲಿಗೆ ಹೋಗಿ ದೇವರ ಪೂಜೆಗೆ ಬೇಕಿರುವುದನ್ನೆಲ್ಲ ತಕೊಂಡು ಬಂದೆ. ಹೂ ತಂದೆ ಇವತ್ತು. ಹೂ ತುಂಬಾನೇ ಕಾಸ್ಟ್ಲಿ. ಮಲ್ಲಿಗೆಗೆ ಒಂದು ಚೆಂಡಿಗೆ ಆರುನೂರು ರೂಪಾಯಿ ಅಂತೆ. ಮತ್ತೆ ಜಾಜಿ ಹೂ ಉಂಟಲ್ಲ, ಅದಕ್ಕೆ ಇನ್ನೂರು ರೂಪಾಯಿ ಅಂತೆ. ನನ್ನ ಹತ್ರ ಉಂಟಲ್ಲ, ನಾನು ಕಟ್ಟಿಟ್ಟಿದ್ದೇನೆ ಜಾಜಿ ಹೂ. ಇದೊಂದು ಐವತ್ತು ರೂಪಾಯಿದ್ದು. ಆಮೇಲೆ ಇದು ಎರಡಕ್ಕೆ ಹತ್ತು ರೂಪಾಯಿ. ಆಮೇಲೆ ಇದು ಫಲವಸ್ತು, ಇದಕ್ಕೆ ಕೂಡ ರೇಟ್ ಜಾಸ್ತಿ ಆಗಿದಂತೆ. ಇದು ಇನ್ನೂರು ರೂಪಾಯಿದ್ದು. ಆಮೇಲೆ ದೇವರಿಗೆ ಬತ್ತಿ ಕಟ್ಟು, ಕರ್ಪೂರ, ಕಾಡಿಗೆ, ಬಳೆ, ಮತ್ತು ರಂಗೋಲಿ ಪೌಡರ್, ಆಮೇಲೆ ಅರಶಿನ ಕುಂಕುಮ, ಏನೆಲ್ಲ ಬೇಕು ತಕೊಂಡು ಬಂದೆ. ಇದು ಬೆಳ್ತಿಗೆ ಅಕ್ಕಿ, ನಾಳೆ ಪೂಜೆಗೆ ಬೇಕಲ್ಲ ಅದಕ್ಕೆ. ಆಮೇಲೆ ಅಗರಬತ್ತಿ, ಆಮೇಲೆ ಬ್ಲೌಸ್ ಪೀಸ್. ಇದು ಬ್ಲೌಸ್ ಪೀಸ್ ತಂದೆ. ಇಷ್ಟೇ ಇಷ್ಟೇ ಸಣ್ಣ ಪುಟ್ಟ ನನ್ನ ಶಾಪಿಂಗ್ ಇವತ್ತು. ವರಮಹಾಲಕ್ಷ್ಮಿ ಪೂಜೆಗೆ ಒಂದು ಸಣ್ಣ ಶಾಪಿಂಗ್. ನಾಳೆ ಪೂಜೆಗೆ ದೇವರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಸಿಂಕ್ ಹತ್ರ ತೊಳಿತಾ ಇದ್ದೇನೆ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೇನೆ. ಇದೆಲ್ಲ ಇವತ್ತು ಕ್ಲೀನ್ ಮಾಡಿ ಇಟ್ಟದಲ್ವಾ, ಇಲ್ಲಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿದ್ದೇನೆ, ಹಾಗಾಗಿ ಇಲ್ಲೇ ತೊಳಿತಾ ಇದ್ದೇನೆ. ಇವತ್ತು ಕತ್ಲು ಕೂಡ ಆಯ್ತು, ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬರುವ ಲೇಟ್ ಆಯ್ತಲ್ಲ, ಅದಕ್ಕೆ ಹಾಗಾಗಿ ಹೊರಗಡೆ ತೊಳಿತಾ ಇಲ್ಲ, ಸಿಂಕ್ ಹತ್ರನೇ ತೊಳಿತಾ ಇದ್ದೇನೆ.
ನಾಳೆ ದೇವರ ನೈವೇದ್ಯಕ್ಕೆ ತುಪ್ಪ ಬೇಕಲ್ಲ, ಹಾಗೆ ನನ್ನಲ್ಲಿ ಫ್ರಿಜ್ಜಲ್ಲಿ ಉಂಟು ತುಪ್ಪ, ಅದು ನಾವು ಯೂಸ್ ಮಾಡಿದ್ದೇವಲ್ಲ, ಅದಕ್ಕೆ ಹೊಸ ತುಪ್ಪ ಮಾಡ್ತಾ ಇದ್ದೇನೆ. ನೋಡಿ, ಕಾಲು ಲೀಟರಷ್ಟು ಸಿಗ್ತದೆ ನನಗೆ ಒಮ್ಮೆ ತುಪ್ಪ ಮಾಡುವಾಗ. ಇದು ಕಾಲು ಲೀಟರಿದ್ದು ಸ್ಟೀಲಿದ್ದು ಬಾಟಲ್, ಇದರಲ್ಲಿ ಫುಲ್ ಆಗಿದೆ ನೋಡಿ ಈ ಬಾಟಲಲ್ಲಿ. ಇದು ನಾಳೆ ಪೂಜೆಗೆ.